ನಾವೀಗ ಊರಿಗೆ ಹೊಂಟೀವಿ, ಪ್ರೀತುನ ಕಾರ್ತಿಕ್ನ ಬಿಟ್ಟು. ಬರ್ತೀವಿ ಊರಿಗೆ? ಹಾಂ, ಅಲ್ಲಿ ಇರಲಿಲ್ಲ ಅಂದ್ರೆ ಕರ್ಕೊಂಡೋಗಿಲ್ಲ.
ಬೇಡ ಬೇಡ ಬೇ.
ಅವರು ಅವರಪ್ಪ ಅವ್ರನ್ನ ಬಿಟ್ಟಿರೋದಿಲ್ಲ.
ಮೊನ್ನೆ ಒಂದ್ ವಾರ ಕಳ್ಸಿ ಕಳ್ಸಿದ ಅವ್ರಪ್ಪ ಊಟನ ಮಾಡ್ಲಿಲ್ಲ.
ಹೌದಾ?
ನನಗೂ ಹೊಟ್ಟೆ ಹಸಿಲಿಲ್ಲ, ಯಾವಾಗೂ ಬಿಟ್ಟಿಲ್ಲ. ಬಿಟ್ಟಿದ್ರೆ ಜೀವ ಮಾಡಲ್ಲ. ಟೀಚರ್ ಏನು ಓದ್ಕೋವಲ್ ಬಿಡು ಟ್ಯೂಷನ್.
ಬೇಡ. ನಿನ್ನ ಸೈಕಲ್ ತೊಗೊಂಡು ನಿನ್ನ ಆಟ ಆಡ ಆಡಿದ್ದೆ ಆಡಿದ್ದೆ ಇನ್ನ, ಹೌದಿಲ್ಲ? ಇಲ್ಲಿ ನೋಡಿ, ಬಾಯ್ ಬಾಯ್.
ಬಸ್ ಬಂತು.
ಬಸ್ ಬಂತು ನಮಗೀಗ, ಹೋಗಿ ಬರ್ತೇವಿ, ಹೌದಿಲ್ಲ?
ಸುಟ್ಟ್ಯಾಗ ಬಂದ.
ಸುಟ್ಯಾಗ ಬರ್ರಿ, ಬ್ಯಾಸ್ಗೆ ಸುಟ್ಯಾಗ ಬರ್ರಿ. ಹ್ಞೂ,
ಈಗ ಬೇಡ. ನಿಮ್ಮ ಊರಾಗ ಏನಾರ ಇದ್ರೆ ಹೇಳಿ ಕಳ್ಸುವ, ಬರ್ತೀವಿ ಯಾರು.
ನಮ್ಮ ಮನ್ಯಾಗ ನಮ್ಮ ಊರಾಗ ಏನು ಇರೋದಿಲ್ಲ, ದೊಡ್ಡ ಜಾತ್ರೆ ಆಗೋದಿಲ್ಲ, ಏನೂ ಇಲ್ಲ.
ಇಲ್ಲ, ಬರ್ತೈತಿ. ನಾವು ದಸರಾకి ನೀ ಹೇಳಿದ್ರು ಬರ್ಬೇಕಂತ ಮಾಡಿದ್ವಿ. ಚೀಟಿ ಕೊಟ್ಟಿದ್ರಿ ಎರಡು ದಿನ ಅಮಾಸಿಗೆ.
ಹೌದನ? ನನಗೇನು ಗೊತ್ತಾ?
ಇಲ್ಲ, ಅಮಾಸಿಗೆಲ್ಲ ಅದ ಲಾಸ್ಟ್.
ಹ್ಞೂ, ಬ್ಯಾಸ್ಗೆ ಸುಟ್ಯಾಗ ನಿಮ್ಮ ಸುಟಿನೇ ಇರೋದಿಲ್ಲ. ಸುಟ್ಯಾಗ
ಅವನ ನೀ ಹೇಳ್ದಂಗೆ ಒಂದು ನಾಲ್ಕೈದು ನೂರು ರೂಪಾಯಿ ಖರ್ಚು.
ಅವ ಪಟಗುರ್ಕಿಗೆ ಬರ್ತಾನಂತ, ಪಟಗುರ್ಕಿಗೆ ಕರ್ಕೊಂಡು ಹೋಗ್ಬೇಕಂತ ಶಟ್ಕೊಂಡಾನೀಗ.
ಎಲ್ಲಾಡ್ಕಿಗೆ ಒಂದು ಐವತ್ತು ರೂಪಾಯಿ ಬೇಕು ಅವ್ನು ಡೈಲಿ. ಮತ್ತು ಚಾ ಅದ ಇದು ಅದೊಂದು ನೂರು ರೂಪಾಯಿ.
ಪ್ರೀತು, ಅಳಬಾರ್ದು, ಮಮ್ಮಿ ಬರ್ತಾ ಸುಟಿ ಕೊಡ್ತೈತಲ್ಲ, ಆ ಮಮ್ಮಿ ಪಪ್ಪ ನೀನು ಇಷ್ಟಕ್ಕೆ ಬರ್ರಿ.
ಹ್ಞೂ.
ಹಾಂ
ಮನ್ಯಾಗ ಏನು ಮಾಡ್ತಾನ? ಮನ್ಯಾಗ ಇದ್ದ ನಾಷ್ಟ ಮಾಡೋದು.
ಆ ಕರ್ಕೊಂಬರ್, ನಾ ಹೇಳ್ತೇನೆ ಅವಳ.
ನಾ ಅದ್ರ ಬದ್ಲಿ ಎರಡು ರೊಟ್ಟಿ ಮಾಡಿಸ್ಕೊಂತೀನಿ ಹೊಟ್ಟೆ ಬರ್ತದೆ.
ಹಾಂ,
ಏ, ನಾ ಮನ್ಯಾಗ ನಾಷ್ಟ ಮಾಡಬೇಡ ಅಂತಾನೆ.
ನಾ ಹೇಳ್ತೇನೆ, ಕುಂಕುಮ ಇದಕ್ಕೆ ಕುಂಕುಮ ಕುಂಕುಮ ನೋಡು.
ಸುಮ್ಮನೆ ರೊಟ್ಟಿನ ಎರಡು ರೊಟ್ಟಿ ಬಿಟ್ಟು ಮೂರು ರೊಟ್ಟಿ ತಿಂದು
ನಾ ಹೇಳ್ತೇಳೆ ಮಮ್ಮಿಗೆ. ಹಾಂ,
ರೂಢಿ ಆಗ್ಬಿಟ್ಟದ ಅವ್ನು. ಐವತ್ತು
ಏನು ಬರ್ತಾ? ಹಾಂ, ಮಮ್ಮಿ ಪಪ್ಪ ನೀನು ಎರಡು ದಿನ ಬರ್ರಂತೀರ? ಹಾಂ, ಆಗ್ತೈತಿ. ಅಳಬೇಡ, ಅಳಬಾರ್ದು.
ಏ, ಇಲ್ಲೇ ಹೋಗೋಣ.
ಟೂರಿಗೆ ಕರ್ಕೊಂಡ್ ಹೋಗೋಣ ಅಂತ ನಿಮ್ಮಪ್ಪ.
ನಮ್ಮ ಪ್ರೀತಿನ ಜಗಳ ನಮ್ಗೆ ಹೇಳ್ತೀನಿ.
ನೀ ಹಿಂಗ್ ಜಗಳ ಮಾಡಕತ್ತಾನ ಪಟ್ ಪಟ್ ಬಡ್ದ್ ಬಿಡಕ್ ನಾ ಮತ್ತ ಸುಮ್ಮನೆ ಹೆಂಗ್ ಹೇಳ್ದಂಗ್ ಹೇಳ್ದಂಗಿದ್ರ ಏನು ಇಲ್ಲಲ್ಲ ಅಂದ್ರ ಅಲ್ಲೇ ಬಿಟ್ಟು ಬರ್ಲಿಲ್ಲ ನೋಡುವ. ಇದನ್ನ ಸುಳ್ಳ ಆಗ್ತದ. ಇದ್ರಲ್ಲಿ ಇಡ್ತೀವಿ, ಹೊಡೆದಾರ ಹೊಡಿತಿದ್ರು ಅವ್ರು. ಬೇ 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 ಹೇಳಿ.
ಹೌದಾ? ಜಗಳ ಮಾಡಬಾರ್ದು, ಮಮ್ಮಿ ಹೇಳ್ದಂಗೆ ಕೇಳ್ಬೇಕು, ಹೌದಿಲ್ಲ?
ಮಮ್ಮಿ ಹೇಳ್ದಂಗ್ ಕೇಳ್ತಾರ. ಇಬ್ರು ಹೋಗಿನ್ ಮಾಡ್ತಾನೆ, ಈಗೇನು ಮಾಡೋದಿಲ್ಲ ಇವ್ರು. ನಾನು ನಿನ್ನಿಂದ ನೋಡ್ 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 ಅಂತ ನಾ ಹಿಂಗ್ ಹೇಳಿದಲ್ಲ, ರೊಕ್ಕ ಕೊಡ್ತಾರ.
ಜಗಳ ಮಾಡಬಾರ್ದು. ಮಮ್ಮಿ ಕೆಲಸ ಮಾಡಿ ಬಂದಿರ್ತಾ ಇಲ್ಲ, ಮತ್ತೆ ಆಕಿಗೆ ಬ್ಯಾಸರ ಆಗಿರ್ತೈತಿಲ್ಲ. ಈಗ ಈ ಕಡೆ ಯಾಕೆ ಹೊಂಟೇವಿ ನಾವು?
ಅಲ್ಲಿ ಸೀರೆ ಅಂಗಡಿಗೆ.
ಬಿಚ್ಚುವ
ಬಿಚ್ಚು ಹತ್ತು ರೂಪಾಯಿ ಪ್ಯಾಕೆಟ್ ನೋಡಿ.
ತಗೊಲೆ.
ಅಲ್ಲಿ ಮುಂದೆ ಮುಂದೆ ನೋಡೋಣ, ಇತ್ತಾಗ ಬಾ. ಮುಂದೆ ನೋಡೋಣ. ಹೆಂಗ್ರಿ? ಇಪ್ಪತ್ರಿ.
ಹ್ಮ್ ಹಬ್ಬಲ್ಲ ಈಗ.
ಮುಂದೆ ಮುಂದೆ ಹೋಗು.
ನೀ ನೀ ಎರಡು ನಾ ಎರಡು.
ಮನೆಗೆ ನೋಡಿ, ಅದನ್ನ ಹೆಂಗ್ ಮಾಡ್ತಾರ ನೋಡಿಲ್ಲ.
ಹ್ಮ್ ಹ್ಮ್
ನಮ್ ಕಡೆ ನೋಡೋದು.
ಅದ್ರೊಳಗಿನ ಬೀಜ ನೋಡಿ ನೀನು, ಅದ್ರೊಳಗಿನ ಬೀಜ ನೋಡಿ. ಯಾಕಡೆ ಬೇಕಾದ ಕಡೆ ನೋಡಿ, ಈಶ್ವರಲಿಂಗನ ಒಳಗ. ಹಾ, ಈಶ್ವರಲಿಂಗ ಬೀಜ ಅದ. ನಾವು ಈ ಆಚೆ ಕಡೆ ಲೈನಿಗೆ ಬರ್ಬೇಕಿತ್ತು.
ನೋಡ್ಲಿಕ್ಕೆ.
ಹೌದಾ? ಹೋಗೋಣ. ಇಲ್ಲದಾನ.
ನೋಡ್ರಿ, ಹುಡುಗಿ ಬಂದ್ರ.
ಆರ್ಸ್ ಬಂಗಾರ.
ಇವನ್ ತಗೊಳ್ಳ, ಇವನ್ ತಗೊಳ್ಳ.
ಯಾವನ್ ಬೇಕಂತ?
ಎರಡು ಒಂದ ಇಲ್ಲ ಇವ? ಎಲ್ಲ ಒಂದರಿ ಅವು. ಬರಂಟಿ.
ಇದೇನು ಇದು? ಒಂದ್ ಸಾವಿರದ ಎಂಬತ್ತು ರೂಪಾಯಿ.
ಐತಿ.
ಕ್ವಾಲಿಟಿ ಚಲೋ ಅದ. ಬಟ್ಟೆ ನೋಡ್ರಿ ಹೆಂಗದ ಇದು. ಒಂಬೈನೂರ.
ಇದೇ ಇರ್ಲಿ ಬಿಡ್ರಿ.
ಇದಿರ್ಲಿ.
ಹಾಂ,
ಇದೊಂದು ಇದೊಂದು
ಇದ್ರೊಳಗೆ ಇವಷ್ಟ ಅದಾವ ಕಲರ್ಸ್, ಮತ್ತು ಬೇರೆ ಇಲ್ಲ.
ಕಾರ್ ಯಾಕೆ ಪೂಜೆ ಮಾಡಲ್ ಕಣ?
ಮಾಡ್ತೀನಿ ಸಿಂಪಲ್ಲಾಗಿ, ಹಂಗೇನು ಮಾಡಂಗಿಲ್ಲ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊಂಟೀವಿ. ನಮ್ಗೆ ದೀಪಾವಳಿಗೆ ಭರ್ಜರಿ ಗಿಫ್ಟ್ ಸಿಕ್ತಿ ವರ್ಷ, ಖುಷಿ ಫುಲ್. ಅದೇನ ಪ್ರೀತನ ಏನು ಕೊಡಿಸ್ಲಿಲ್ಲ ನನಗೆ? ಏನು ಕೊಡಿಸ್ತೀನಿ ಅಂತ ಹೇಳಿದ್ದಿ ಪ್ರೀತು?
ಮಮ್ಮಿ ಬಂಪರ್ ಹಾಕಿಸ್ತಿ ಸಾಯಂಕಾಲಿಗೆ.
ಹಾಂ, ಮತ್ತು ನನ್ಗೇನು ಕೊಡಿಸ್ಲಿಲ್ಲ? ನೀವು ಜೋರ್ ಐತಿರ ಗಾಡಿ ಪೂಜೆ, ಸೈಕಲ್ ಪೂಜೆ.
ಬೇ ಹೋಟೆಲ್ಗೆ ಹೋಗುಂಬ, ಅಲ್ಲಿ ನಾಷ್ಟ ಮಾಡಿ.
ನಾವೆಲ್ಲ ನಾಷ್ಟ ತಿನ್ನ
ಅಲ್ಲ, ಮತ್ತೆ ಊಟನೂ ಮಾಡಿಲ್ಲ, ಏನದೀನಿ ನಡಿ.
ಅಲ್ಲೆಲ್ಲಾರು ಮಾಡ್ತೇನ.
ಮುಂಜಾನೆ ಉಂಡಿಲ್ಲ ಅಜ್ಜಿ. ಈ ಮತ್ತಿನ ಉಪವಾಸ ಕೆಡವಿದ್ರ ನೀವು ಅದಿರಲ್ಲ.
ಹ್ಞೂ, ಹಾಕ್ಸೋಣ ಹಾಕ್ಸೋಣ.
ಬೇಡ ಹಾಕ್ಸು. ಎಲ್ಲಿ ಹಾಕ್ಸು? ಸಾಯಂಕಾಲ ಇಲ್ಲಿ ತರ್ತಾನ ಅದ? ನಾಳೆ ಸರ್ವಿಸ್
ನಾಳೆ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟ ಇದನ್ನ ಏನು.
ಸರ್ವಿಸಿಗೆ ತರ್ತಾರಲ್ಲ, ಅವಾಗ ತಗೊಂಡ್ ಬರ್ನಂತ.
ಹ್ಞೂ,
ಸಾಯಂಕಾಲ ಇಲ್ಲಿಗೆ ತರುದು. ಅಲ್ಲ ಅಲ್ಲಿ ಕಾಲ್ ಇಡ್ತಾರಲ್ಲ ಹೋಗ.
ಮತ್ತೆ ಹೆಂಗ ಲಕ್ಷ್ಮಿ ಹೋಗ್ಬಿಡಿ, ನಿನ್ಗೆ ಹಾದಿ ಗೊತ್ತಕೈತ. ಆಗ ಬೇಡ, ಅಲ್ಲಿ ಬಂದು
ಗಾಡಿ ಚಾವಿ.
ನಾನು ಮುಂಜಾನೆದಿಂದ ಏನು ನಾಷ್ಟ ಮಾಡಿಲ್ಲ. ನಾಷ್ಟ ಮಾಡಕ್ಕೆ ಕರ್ಕೊಂಡ್ ಬಂದಾರ. ಒಲ್ಲೆ ಅಂತಂದ್ರು, ಬಸ್ ಬರ್ತಾವ ಹೋಗ್ತೇನೆ ಅಂತಂದ್ರು. ನನ್ನ ಮುಂದೆ ಏನಾದ್ರೂ ಒಂದಿಟ್ಟು ತಿನ್ನಂತ ನಮ್ಮ ಲಕ್ಷ್ಮಿ.
ಬೆಳಗ್ಗೆಯಿಂದ ನಾನೇ ನಾನೇ ಬೆಳಿಗ್ಗೆ
ನೀ ಸುಳ್ಳು ಹೇಳಕತ್ತಾನ, ಅದಕ್ಕೆ ಕರ್ಕೊಂಡು ಹೋಗಂಗಿಲ್ಲ. ನೀನು ಚಿಚ್ಚಿ ತಿಂದೇನಿ, ನಾನು ಚಿಚ್ಚಿ ತಿಂದೇನೆ ನೋಡ್ಲ, ನೋಡ್ ಕಾರ್ತಿಕ.
ಹೇಳ್ತಾನ ಅವರಪ್ಪ. ನಿಮ್ಮ ನಾನು ಬ್ಯಾಸರ ಮಕ್ಕೊಂಡಿರ್ತೀನಲ್ಲ, ತಾನು ಮಂದಿಗೆ ಏನ್ ಹೇಳ್ತಾನ, ಬ್ಯಾಸರಾಗೈತಿ ಬಿಡು ಕಳ್ಸೋನಿ, ಎಬಸ್ಬೇಡ, ನಮ್ಮವ್ವ ಮಕ್ಕೊಂಡ ಬಿಡು ಮಕ್ಕೊಲ್ಲಿ ಅಂತ ಹೇಳ್ತಾನ.
ಹೌದಾ?
ಅವ್ರಪ್ಪಗಾಗಿ ಉಂಡ್ಗಿಂಡ್ ಮಕ್ಕೊಂಡಿರ್ತಾಳಪ್ಪ, ನೀವು ಊಟ ಮಾಡು ಮೊದಲು.
ನಿನ್ನ ಹಲ್ಲ ಕಾಣಿಸ್ತಾ ನೋಡು.
ಹಲ್ ಮುರ್ದಾವಳ
ಎಲ್ಲಿ?
ಲಿಪ್ಟಿಕ್ ಹಚ್ಕೊಂಡಿ ನೋವಾಗೈತಿ ಹೊಡೆದೈತಿ.
ಅಲ್ಲಿ ನಾವು ಬೇಕು ಲಿಪ್ಟಿಗೆ ಹಚ್ಕೊಂಡಿನ ಮೂಗು ನೋಡ, ಹಿಚ್ಚಕ್ ಹಿಚ್ಚಕ್ ಸಣ್ಣ ಮಾಡ್ಬೇಕು. ಹೋಗಿಲ್ಲ ನೋಡ, ಮೂಗು ಮಕ್ಕ ತುಂಬ ಮೂಗ ಐತೆ.
ವಾ ಏಯ್ ಇನ್ನಟ್ಟು ಹಿಗ್ಗಿ ಹಿಗ್ದಂಗ ಪ್ರೀತು, ಹಿಂಗ್ ಮಾಡಿದ ಹೊಡಿತೇನೆ ನೋಡ ಮತ್ತೆ.
ನಾಷ್ಟ ನಾಷ್ಟ ಮಾಡಾಕತ್ತಿಲ್ಲ ನಾವು ಗೋಧಿ ಹೆಂಚಿ ತಿನ್ನೋದು.
ಮುಂಜಾನೆಗ ನಾನು ಬೆಳಗ್ಗೆ ನಿನಗೆ ಬಂಡೆ ಬಿಟ್ಟು ಉಪ್ಪಿಟ್ಟು ಮಾಡಿಟ್ಟು ಹೋಗ್ಲಿಲ್ಲ ಅಂತ ಜೀವ ಮರ ಮರ ಅಂತ.
ನಾವು ಉಪ್ಪಿಟ್ಟು ತಿನ್ನೋದನ್ನ ಇಲ್ಲ. ಅಲ್ಲಾದ್ರೂ ಮುಂಜಾನೆ ಊಟ ಮಾಡಂಗಿಲ್ಲ, ಮಧ್ಯಾಹ್ನ ರಾತ್ರಿ ಮಾಡಿದ್ರೆ ಮಾಡಿದ್ವಿ, ಇಲ್ಲ ಅಂದ್ರೆ ಇಲ್ಲ.
ಮುಂಜಾನೆ ನೋಡಿ ಮತ್ತೆ ಕೈ ಸುಟ್ಟೈತಿ ಒಲಿ ಹತ್ರಕ್ ಹೋಗಿ ಎಲ್ಲ
ಹಂಗೆ ಸುಟ್ಕೊಂಡಿದ್ದಾರ
ಡಬ್ರಿ ಎತ್ತಿಡಕ್ ಹೋದ್ನೆ.
ಈ ನಮನಿ
ಇಲ್ಲ ಎಷ್ಟೋ ಸುಟ್ಟೈತಿ, ಇದೆಷ್ಟ ಉರಿತಿ ಬಿಡು ಇದ ನೋಡು.
ಮಮ್ಮಿ, ನನ್ನ ಕಾಲಿಗೆ ಶೆಲ್ ಸಿಡಿದು ಬಿಟ್ಟಿತ್ತು.
ನಾನು ಮುಂಜಾನೆಯಿಂದ ನಾಷ್ಟಾತಿ ಏನು ಮಾಡೋಕ್ಕಿಲ್ಲ, ಮಾಡಿಕೊಟ್ಟು ಹೋಗ್ತೇನೆ ಅಂತಂದಳ. ಹಾಸ್ಟೆಲ್ಗೆ ಅಡುಗೆ ಮಾಡಕ್ಕೆ ಹೋಗೋಣ ನಮ್ಮ ಲಕ್ಷ್ಮಿ. ಒಲ್ಲ ಇಲ್ಲ ನಾನು ಮಾಡ್ಕೋತೀನಿ ಅಂತಂದೆ. ನಾನು ಅಷ್ಟು ಜಾಸ್ತಿ ಊಟ ಮಾಡೋಂಗಿಲ್ಲ, ಒನ್ ಟೈಮ್ ಟೂ ಟೈಮ್ ಅಷ್ಟೇ ಮಾಡೋದು ನನಗೆ, ಅದು ರೂಢಿ ಆಗ್ಬಿಟ್ಟೈತೆ ನನಗೆ. ರೈಸ್ ಐಟಮ್ಸ್ ಏನೂ ತಿನ್ನಂಗಿಲ್ಲ. ಹಾಗೆ ನಾನು ಪ್ರೀತು ಒಂದು ಗೋಬಿ ತೊಗೊಂಡು, ಇಲ್ಲ ನಾವಿಬ್ಬರು ಶೇರ್ ಮಾಡ್ಕೊಂಡು ತಿಂತೇವೆ ಅಂಥೇಳಿ. ಲಕ್ಷ್ಮಿ ಇಲ್ಲ ನಾನು ಗೋಬಿನೇ ತೊಗೋತೇನೆ ಅಂತಂದಳು. ಇಲ್ಲಿ ಶಿವಾಜಿ ಸರ್ಕಲ್ ಅಂತೆಲ್ಲ ಮುಂದೆ ಇದು ನವಲ್ಗುಂದ ರೋಡಿಗೆ ಅಂತ ಅನಿಸ್ತೈತಿ, ಒಂದು ಹೋಟೆಲ್ ಐತಿ, ಮಸ್ತ್ ಕೊಡ್ತಾರೆ. ನಂಗೆ ಪರ್ಸ್ನಲ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಲ್ಲಿ ಫುಡ್. ಭರ್ಜರಿ ನಾಷ್ಟ ಮಾಡ್ಕೊಂಡ ಬಂದೀವಿ. ಇಲ್ಲಿ ಶಿವಾಜಿ ಸರ್ಕಲ್ ಐತಿ ನೋಡಿ, ಶಿವಾಜಿ ಸರ್ಕಲ್ ಅಂತ ನಿಂತೇವಿ. ನನ್ನ ಬಸ್ ಹತ್ತಿಸಿ ಹೋಗ್ತಾರಂತ ಹೋಗ್ರಿ ಅಂತಂದ್ರೆ, ಇಲ್ಲ ನಿಮ್ಮ ಬಸ್ ಹತ್ತಿಸಿ ಹೋಗ್ತೇನಂತ ನಿಂತಾರು. ಬಸ್ ಜಲ್ದಿ ಬಂದ್ರೆ ಚಲೋ ಆಕೈತಿ.
ಬಸ್ ಹತ್ತಿಸಿ ಬಾ ಅಂದಾರ ನಿಮ್ಮ ಅಣ್ಣ.
ಅತಿ ಯಾವ ಬಸ್ ಅದು?
ಅಮ್ಮಿನ ಬಾವಿ ಬಸ್ ನೋಡಿ, ನಿಮ್ಮ ಅಕ್ಕಿನ ಇಲ್ಲ ನಿಮ್ ಅಮ್ಮಿನ ಬಾವಿ ಕಳ.
ಅಮ್ಮಿನ ಬಾವಿ.
ಜೋನ
ಹೇ ಬಿಡ, ಜಗ್ ಬರಪ್ಪ.
ಜನ ಹೋರಾಟ.
ಇವ್ರಿಬ್ಬರು ನೋಡ್ರಿ ಇಲ್ಲಿ, ಅಣ್ಣ ತಮ್ಮನ್. ರಾಮದುರ್ಗ ಇದ ಇವ ರಾಮದುರ್ಗ.
ಬಾಯ್.
ಅಲ್ಲ
ಹೋಗ.
ಯವ್ವ ಸೌದತ್ತಿ.
ಸೌದತ್ತಿ ಅದ ಇವು. ಗೋಕಾಕ್ ಸೌದತ್ತಿ ಜಗ್ಗಿ ಬಸ್ ಬರ್ತಾವ.
ಓಯ್ ಜಗ್ ಬಸ್.
ಜಮಖಂಡಿ ಬಿಜಾಪುರ ಬಸ್ಸ ಬರಂಗಿಲ್ಲ ನಾವ್ ಬಂದ್ ಟೈಮ್ನ್ಯಾಗ. ಏ ಪ್ರೀತು ಪ್ರೀತು ಪ್ರೀತು, ಜೋಲ ಬಿದ್ದೆ ಅಂದ್ರ ಸರಿ ಈ ಕಡೆ. ಬಸ್ಸಿಗೋಸ್ಕರ ವೇಟ್ ಮಾಡಾಕತ್ತೇವಿ, ಬಸ್ ಅಂತ ಬರವಲ್ತ. ಬಸ್ ಯಾವ ಬರ್ತೈತೆ ನೋಡ್ಬೇಕಿನ್ನ. ಎಷ್ಟೊತ್ತಾತ ನಾವ್ ಹೋಗೋ ಕ ನಾವ್ ಹೋಗೋ ಬಸ್ಸೇನ ಬರಲ್ಲು. ಕಲ್ಲ ಕಡಿಲ್ವ? ಪ್ರೀತನ್ ಬಿಟ್ಟು ಹೊಂಟ್ನಿ ನಮ್ಮೂರಿಗೆ. ಹೌದು.
ಜಮಖಂಡಿ ಅಂತ ಕಂದ್ ಕನ್ನಡ ಕೊಣ್ಣೂರ್ ಐತಂತಲ್ಲ, ಕೊಣ್ಣೂರು ಕೊಣ್ಣೂರು.
ಜಮಖಂಡಿ ಗೋಕಾಕ್ ಅಂತ.
ಜಮಖಂಡಿ ಬಾಗಲಕೋಟೆ ಜಿಲ್ಲಾ ಕೊಣ್ಣೂರ್ ಐತವ ಒಂದು.
ಚಮಕಂಡು.
ಇದು ರಾಮದುರ್ಗ ಕೊನ್ನೂರಲ್ಲ
ನಮ್ಮದ
ಇದು.
ನರಗುಂದ ಕೊಣ್ಣೂರು.
ವಾ, ಅಲ್ಲಿ ಹಿಂಗ ಅಲ್ಲೇ ಹಿಂಗ್ ಬರಾಕತ್ತೈತಿ ನಾವು.
ಹಾ, ಹೊಳ್ಸಾಕ್ ಹೋದ.
ಲೋ ಕಣ್ ಕಾಣಿಸ್ಲ ಹಂಗ ಕೂಲ ಕೂದ್ಲಾ ಬಿಟ್ಟು ಗೊತ್ತಾವ. ಈಗಿನ ಹುಡುಗರ್ದು ಏನ್ ನಿನ್ನದು ಹೆಂಗ್ಸರ್ಗತ್ತೆ ಕೂದ್ಲಾ ಬಿಡೋದು. ಇದು ನೋಡ್ದ ಬಿಟ್ಟದ್ ನೋಡ್ದೆ, ಇಬ್ರು ಬಿಟ್ಟಾರ ನೋಡಿ ನಿನ್ ಮಕ್ಳ ಮುಂದೆ ಹೆಂಗಸರ್ಗತ್ತೆ ಕೂದ್ಲಾ ಬಿಡೋದು.
ಅವ್ರ ದೊಡ್ಡಪ್ಪ ಅವ್ರ ದೊಡ್ಡಪ್ಪ ಹುಳ ಹೆಡ್ ಹೊಡೆದಿದ್ದ ಮನ್ ಕಟಿಂಗ್ ಮಾಡಿಸ್ಕೇಸಂಡ ಅವ್ರು.
ಹೌದನಾ?
ಅಂತೂ ಇಂತೂ ನಮ್ಮ ಮನೆಗೆ ಬಂದೀವಿ. ಓಯ್ ಚಾರ್ಲಿ, ಮನೆ ಬರ್ರಿ. ಏನೇನು ಮಾಡಕತ್ತಾರ ಮನ್ಯಾಗಿನ ಮಂದಿ. ಹೋಗೋ ಮುಂದೆ ಹೋಗೋ ಮುಂದೆ ಭಾಳ ಸಂಕಟ. ಹೇ ಚಾರ್ಲಿ, ಏನು ತಂದೆ ಇಲ್ಲ ಯಾರಿಗೂ. ಹೋಗೋ ಮುಂದೆ ಖುಷಿ
ಆ ಪಂಪ್ ಕೆಂಪು ಹಸಿರು ಲೈಟ್ ಹತ್ತಿದ ನೋಡು.
ಯಾವ್ದು ಇಲ್ಲ, ಹೋಗೋ ಮುಂದೆ ಖುಷಿಯಿಂದ ಕಳ್ಸಿಲ್ಲ.
ಅಲ್ಲಿ ಹಸಿರು ಲೈಟ್ ಐತಂದ್ರ ಅದನ್ನ ತೆಗೆದ ಆ ಪಂಪ್ ಹಾಕ.
ನೀ ವೆಂಕಟೇಶ್ ಹಿಂಗ ಅಲ್ಲಿ ಒಬ್ಬ ಹೋಗ್ಕಿನ?
ಎಲ್ಲಿ?
ಅಲ್ಲಿ ಒಬ್ಬ ಹೋಗ್ಬೇಡ, ಕೃಷಿಯರ್ ಅಂತಲೇ ಅಲ್ಲೇ ಹೋಕೆ.
ಯಾಕ? ಹಾ, ಬಂದ್ ನೋಡ್ಕೊಂಡ್ ಹೋಗೋದು.
ದೂರ ನಿಂತು ಮತ್ತೆ ಇದನ್ನ ಮಾಡು ಒಬ್ಬ ಯಾಕ? ಮತ್ತೆ ಯಾರದಾರ ಯಾರಿಗೆ ಗೊತ್ತಲ್ಲಿ, ಕಳ್ಳರು ಅದಾರೋ ಸುಳ್ರು ಅದಾರೋ. ಅವು ಹೆಂಗಂಗದಿರಿವ? ಆರಾಮದಿರಿ? ಹೆಂಗದಿರಿ? ಚಪಾತಿ ಇವ್ವ, ಚಪಾತಿ ಯಾರಿಗಿವ? ಅವ ಊಟ ಮಾಡಂಗಿಲ್ಲ ಅಂತಲೇ ನಮ್ಗೆ ಇಬ್ಬರಿಗೆ.
ನಮಗೆ ನಮಗೆ ಇಬ್ಬರಿಗೆ ಪಲ್ಯ ಏನು ಮಾಡಿಲ್ಲ, ಹಾಲು.
ಪಲ್ಯ ಏನು ಮಾಡಿವ? ಹಾಲ್ನಾಗ ತಿನ್ನೋದನ?
ಮಮ್ಮಿ,
ಓ
ಓಹ್, ಏನೇನು
ನಾವು ಊಟದ ಏನು ಹೇಳಿವ ನಿನಗ?
ಏನಿಲ್ಲ ಏನು ಇಲ್ಲಿ ಹೊರಗೈತೆ ಅಂತ.
ಊಟ ಮಾಡ್ಕೊಂಡ್ ಮಾಡುದು ಅಂದನ.
ಮತ್ತು ಹೊರಗೈತೆ ಅಂದ್ರೆ ಮತ್ತೆ ಇಷ್ಟು ಟೊಮೆಟೊ ಸಾರು, ವಾವ್.
ನಿಮ್ಗ ಇಬ್ರಿಗೆ ಮಾಡ್ಕೊರವ, ನಾನು ಊಟಕ್ಕೆ ಹೇಳ್ಯಾರ, ಊಟಕ್ಕೆ ಹೋಗ್ಕನ ಅಂತ ಹೇಳಿದ್ನೆ.
ನಾವು ಇಬ್ಬರಿಗೆ ಮಾಡ್ಕೊಂಡು.
ಈ ನಮೂನಿ ನಾ ಬಂದದಕ್ಕಾಗಿ ಬಿಸಿ ಬಿಸಿ ಚಪಾತಿ.
ಹ್ಞೂ
ಹ್ಮ್.
ಹೋಗು, ನಾಯಿ ಒಂದು ಬಿಸ್ಕಿಟ್ ತಂದಿಲ್ಲ ನಿಮ್ಗೆ. ಮತ್ತೆ ನೀವೆಲ್ಲ ಅದನ್ನ ತರ್ತಾರೆ,
ಇಲ್ಲ, ನಾವಲ್ಲಿ ಇದನ್ನ ತೊಗೊಂಬಂದಿಟ್ಟಿವಿ.
ಏನೇನು ತಗೊಂಬಂದು ತಿಂದಾರ
ಬ ಕುಂದ
ಕುಂದ.
ನೀ ಏನು ತಿಂದಿಲ್ಲವ ಅದನ್ನ?
ಇಲ್ಲ, ಹತ್ತು ತಿಂದೆ.
ಚಿಕನ್ ಮಾಡ್ಕೊಂಡ್ ತಿಂತೇವಿ, ಮಟನ್ ಮಾಡ್ಕೊಂಡ್ ತಿಂತೇವಿ. ಹೆಂಗೆಲ್ಲ ಏನಂತಾರ ಆಸೆ ತೋರಿಸ್ತಾರ ನಂಗೆ, ನಾವು ಊರಿಗೆ ಹೋಗ್ಬಾರ್ದು ಅಂತೇಳಿ. ಅಪ್ಪ, ನಿಮ್ಮ ಮನ್ಯಾಗೂ ಹಿಂಗನ ಕಮೆಂಟ್ ಮಾಡ್ಯಾರ. ವೆಂಕಟೇಶ ಮಿಸ್ ಮಾಡ್ಕೊಂಡೆ.
ಹ್ಞೂ, ಹಂಗ್ಯಾಕೆ ಮಾಡಿದೆ? ಅಲ್ಲಿ ಬಾ, ಫೋನ್ ಹಚ್ಚಿ ಮೂರು ಮೂರು.
ನಂಗೆ ಕೆಟ್ಟ ಬ್ಯಾಸರ ಆತ ಬಾ.
ಹಾಂ, ಹೋಗುದು ಅದಕ್ಕೆ ನಾ ಹೋಗತ್ ಕಳ್ಸಿದ್ನೇನ?
ನಂಗೆ ಹೋಗೋ ಮುಂದೆ ಖುಷಿ ಆಕೈತಿ, ಬರೋ ಮುಂದೆ ಯಪ್ಪ ಯಾಕಾದ್ರೂ ಬಂದು ಅನ್ನಿಸ್ತೈತಿ.
ಹಾಂ, ಮತ್ತು ಅದು ಹೋಗುವಾಗ ಮುಂಜಾನೆ ಎದ್ದುಗಳೇ ತೈ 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 ಕುಣ್ದು ಹೋಗುದು, ಬರೋತ್ನ್ಯಾಗ ಇಷ್ಟೊತ್ತಿಗೆ ಬರೋದು,
ಬರುವಾಗ ಹಾಂ
ಇಷ್ಟೊತ್ನ್ಯಾಗ ಬರೋದು.
ಹೋಗೋತ್ನ್ಯಾಗ ಇಷ್ಟೊತ್ತಿಗೆ ಹೋಗ್ಬೇಕು. ಏ ನಾನು ಮನೆ ಹೋಗುದು ಮತ್ತೆ ಇಲ್ಲಿ ತೆಗೆದಿರ್ತಾವ ಬಿಟ್ಟು ಅಲ್ಲಿ ಅಲ್ಲೇ ಇಲ್ಲಿ ಇಲ್ಲೇ ಬಿಟ್ಟು ಹೋಗಾಕ.
ಏನೇನು ಮಾಡಿದ ಎರಡು ದಿನ?
ಹಾಂ
ಎರಡು ದಿನ ಆರಾಮಿದ್ದಿಲ್ಲ?
ಏ ಹ್ಞೂ, ಒಂದೇ ದಿನ ಆರಾಮ.
ಒಂದಿನ ಒಂದ ದಿನ ಆರಾಮಿದ್ದಿಲ್ಲ? ಆರಾಮಿದ್ದೆ, ಹಾಂ, ಎಲ್ಲ ಬರೋಬ್ಬರಿ ಇತ್ತ.
ಹ್ಞೂ, ಬರೋಬ್ಬರಿ ಇತ್ತು. ಮುಂಜಾನೆ ಅವಲಕ್ಕಿ ಮಾಡೀನಿ, ಮಧ್ಯಾಹ್ನ ಚಪಾತಿ ಮಾಡೀನಿ.
ಮೂರು ಹೊತ್ತು ಅಡ್ಗಿ. ವಾವ್ ವಾವ್ ವಾವ್.
ಏನು ಬುತ್ತಿ ಕಟ್ಟ್ಯಾಳ ಮಗಳು, ಉಪ್ಪಿನಕಾಯಿ ಮಿಕ್ಸ ಅವಲಕ್ಕಿ.
ಹಾಂ, ಓ ಹಾಂ, ಹ್ಞೂ.
ಮತ್ ನಮ್ ದೊಡ್ಡಪ್ಪ ಉಪ್ಪು ತಿಂತಾನ, ಉಪ್ಪು ಸದ ಕಟ್ಟ್ಯಾಳ.
ಅಯ್ಯೋ ತಗೋ ಅವನವನ
ಅದಕ್ಕೆ ಹೇಳಿ ಕಟ್ಟಬಾರ್ದು ಉಪ್ಪು ಅಂತೇಳಿ.
ಉಪ್ಪು. ಮತ್ತೆ ಆಕಿಗೆ ಗೊತ್ತ, ಉಪ್ಪು ಎಲ್ಲಿ ಹಿಂಬಾಲ ಉಪ್ಪು ಅಷ್ಟ ಒಯ್ಬಾರ್ದ. ಇವಾಗಲ್ಲ, ಮುಂದೆ ಗಂಡ ಮನೆಗೆ ಹೋದಿಂದ ವಯಸ್ಸಾದಿಂದ ನಿನ್ನ ಮಕ್ಕಳಿಗೂ ಹೇಳ್ಬೇಕು.
ಪದ್ಧತಿ.
ಉಪ್ಪು ಕಟ್ಗಿನೂ ಒಯ್ಯಂಗಿಲ್ಲ, ಬಟ್ ಒಯ್ತು ನಿಮ್ಮ ದೇವಸ್ಥಾನಕ್ಕೆ ಇಲ್ಲ. ಹೌದು, ಕಟ್ಗಿನೂ ಒಯ್ಯಂಗಿಲ್ಲ, ಓದಿರ್ತಾರೆ ಹೊಳೆ ತರಂಗಿಲ್ಲ.
ಹಂಗೆ ಕಟ್ಟಿದ್ನಿ
ಉಪ್ಪು ಉಪ್ಪು ಒಯ್ಬಾರ್ದು, ಎಲ್ಲಿ ಬೇಕಾದಲ್ಲಿ ಹೋದರೂ ಉಪ್ಪು ಒಯ್ಬಾರ್ದು.
ನಾ ತಿಂದು ನೋಡ್ರಿ.
ತಿಂದು ನೋಡ್ಬೇಕು.
ನೋಡಕ್ಕೆ ಐತಿ.
ಸಿಕ್ಕಾಪಟ್ಟೆ ಉಪ್ಪು ತಿಂತಾರೆ ಇವ್ರು. ಹಂಗಾಗಿ ಆಕಿ ಉಪ್ಪು ತಿಂತಾಳಂತೆ ಉಪ್ಪನ್ನು ಕಟ್ ಕಳ್ಸ್ಯಾಳ ಮಗಳು. ಬಂದು ನಾವು ಫುಲ್ ಖುಷಿ ಖುಷಿಯಾಗಿ.
ಏ, ಒಂದ್ ಸೀರೆ ಆಫರ್ ಮಾಡಿ ರೊಕ್ಕ ತಗೊಂಡ್ಬಿಡು.
ರೊಕ್ಕ ನಿಮ್ಮ ಅಕ್ಕ ನನಗೂ ಅರ್ಬಿ ಕೊಡ್ಸ ದೀಪಾವಳಿಗೆ ಈ ವರ್ಷ ತವ್ರ ಮನೆಯಿಂದ ಸ್ಪೆಷಲ್ ಗಿಫ್ಟ್. ನಾನು ಬ್ಯಾಡ ಬ್ಯಾಡ ಅಂತ ಎಷ್ಟಂದೆ ನಮ್ಮ ಲಕ್ಷ್ಮಿಗೆ.
ಎಲ್ಲ ಕೈ ಕೊಟ್ಟಿದ್ದೆ.
ಅಂದ್ರೆ ತೋರಿಸ್ತೇವೆ ಈಗ.
ನೀನು ಹದಿನಾಲ್ಕು ನೂರು ನಿನಗೆ ಹಾಕಿನಿ. ಅವ್ರು ಹೆಂಗ ಆಗುದಿಲ್ಲ, ನಾ ಹಾಕಿದ್ರ ಆಕತಿ.
ಏನು ಏನಪ್ಪ, ಎಷ್ಟಕ್ಕೊಂದ ಕಸ್ಟಮರ್ದು ಅಮೌಂಟ್ ಬಂದಿಲ್ಲ ಇವತ್ತು.
ನಾ ಹಾಕಿನ ನೋಡಿ ನಿಂದು ಹದಿನಾಲ್ಕು.
ನಾನೀಗಿಲ್ಲೇ ಏನು ತೋರ್ಸಾಕತ್ತೇನಿಲ್ಲ, ಇವು ಹಾಫ್ ಆ್ಯಂಡ್ ಹಾಫ್ ಸೀರೆ. ಒಂದು ಸೈಡ ಪ್ಲೇನ್ ಬರ್ತೈತಿ, ಇನ್ನೊಂದು ಸೈಡ ಚೆಕ್ಸ್ ಬರ್ತೈತಿ. ವೇರ್ ಮಾಡಿದಾಗ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಕಾಣಿಸ್ತಾವ ಇವು. ಮತ್ತೆ ರೀಸ್ಟಾಕ್ ಆಗ್ಯಾವ. ಮೊದಲು ನಾನು ಒಂದು ಎಷ್ಟು ಸೀರೆಗಳ್ನ ಸೇಲ್ ಮಾಡಿದ್ನಿ, ಅವ್ರು ಎಲ್ಲರೂ ಕೇಳಾಕತ್ತಿದ್ರು ರೀಸ್ಟಾಕ್ ಮಾಡಿಸ್ರಿ ಅಂಥೇಳಿ. ಹಾಗಾಗಿ ಮತ್ತೆ ರೀಸ್ಟಾಕ್ ಆಗ್ಯಾವ. ಕಲರ್ ಕಾಂಬಿನೇಷನ್ ಅಂದ್ರೆ ಸಖತ್ತಾಗ್ಯದವ. ಕಾಟನ್ ಸೀರೆ ಅಂದ್ರೆ ಪ್ಯೂರ್ ಮಸ್ರಾಯಿ ಸೀರೆ ಇವ, ಇಳಕಲ್ ಸೀರೆ. ನೀವು ಉಟ್ಕೊಂಡ್ರಿ ಅಂದ್ರೆ ಒಂದಿಟು ಉಬ್ಬಿಂದ್ರಂಗಿಲ್ಲ, ಉಟ್ಕೊಂಡವೇನಿಲ್ಲ ಅಂತ ಅನಿಸ್ತೈತಿ. ಅಷ್ಟೊಂದು ಲೈಟ್ ವೇಟ್ ಇರ್ತಾವೆ. ಯಾರು ಬೇಕಾದಾರ ಉಟ್ಕೋಬೋದ. ನೀರು ನೆರಿಗೆ ಐತಿ, ಅಷ್ಟು ನೀಟಾಗಿ ಕುಂದಿರ್ತಾವ. ಮತ್ತೊಬ್ಬರು ನಮ್ಗೆ ಸಪೋರ್ಟಿಗೆ ಬೇಕಂತೇನಿಲ್ಲ, ಅಷ್ಟು ಚಂದ ಕುಂದಿರ್ತಾವೆ ಸೀರೆ. ಒಂದು ಸಲ ನೀವೇನಾದರೂ ಇಳಕಲ್ ಸೀರೆನ ತೊಗೊಂಡ ವೇರ್ ಮಾಡಿದ್ರೆ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ಪಕ್ಕಾ ಹೇಳ್ತೀರಿ, ಅಷ್ಟು ಮಸ್ತ್ ಇರ್ತಾವೆ. ರೇಟ್ ಯಾಕಂದ್ರೆ ಪ್ಯೂರ್ ಮಸ್ರಾ ಇಲ್ಲ, ಕ್ವಾಲಿಟಿ ಹೆಂಗಿರ್ತೈತಿ ಅದ್ರ ತಕ್ಕಂತನ ರೇಟ್ ಜಾಸ್ತಿ ಇರ್ತೈತಿ. ಪಾಪ ಕೆಲವರಿಗೆ ಕಷ್ಟ ಅಂತ ಅನಿಸ್ತೈತಿ ರೇಟ್ ಜಾಸ್ತಿ ಇರೋದ್ರಿಂದಾಗೆ ತೊಗೊಳಕ್ಕೆ. ಈಗ ಹೆಂಗೆ ಮೊದಲ ದಿನಗೋಲಿ ಹಿಂಗೆ ಕೆಲ್ಸಕ್ಕೆ ಹೋದ್ರೆ, ಹೊಲ್ದಾಗ ಕೆಲ್ಸಕ್ಕೆ ಹೋದ್ರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಐತಲ್ಲ, ಈಗ ಹೊಲ್ದಾಗ ಕೆಲ್ಸಕ್ಕೆ ಹೋದ್ರೆ ನಾಲ್ಕುನೂರು ರೂಪಾಯಿ. ಹಾಗೆ ಎಲ್ಲ ರೇಟನ್ನು ಮಾರ್ಕೆಟ್ ರೇಟನ್ನು ಸಹಿತ ಜಾಸ್ತಿ ಆಗೋದನ್ನು. ಅದಕ್ಕೋಸ್ಕರ ನಿಮ್ಗೆ ಯಾರಿಗಾದರೂ ಇದರಲ್ಲಿ ಯಾವುದಾದ್ರೂ ಕಲರ್ ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ತೆಗೆದ ವಾಟ್ಸಪ್ ಮಾಡಿರಿ. ಬಟ್ ನಂಬರ್ನ ಸೇವ್ ಮಾಡ್ಕೋರಿ. ನೀವು ಸೇವ್ ಮಾಡ್ಕೊಂಡ್ರೆ ಅಂದ್ರೆ ದಿನ ಒಂದು ಹತ್ತು ಹದಿನೈದು ಕಲೆಕ್ಷನ್ ಹಾಕಿರ್ತೀನಿ. ಇಳಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಎಲ್ಲ ಥರದ ಸೀರೆಗಳನ್ನು ನಾವು ಸೇಲ್ ಮಾಡ್ತೇವೆ. ಪವರ್ ಲೂಮು ಸಿಗ್ತಾವ, ಹ್ಯಾಂಡ್ಲೂಮು ಸಿಗ್ತಾವೆ. ಇವು ಪವರ್ ಲೂಮ. ಇದರಲ್ಲಿ ಬ್ಲೌಸ್ ಬಂದ ಕಾಂಟ್ರಾಸ್ಟಲ್ಲಿ ಬರ್ತೈತಿ, ಪ್ಲೇನಲ್ಲಿ ಬರ್ತೈತಿ. ಸಖತ್ತಾಗಿ ಕಾಣಿಸ್ತಾವ. ಯಾಕಂದ್ರೆ ಭಾಳಷ್ಟು ಜನ ಕಸ್ಟಮರ್ಸಿಗೆ ಇಳಕಲ್ ಸೀರೆನ ತೊಗೊಂಡು ಹಬ್ಬಕ್ಕೆ ಉಟ್ಕೊಂಡು ಫೋಟೋನ ಶೇರ್ ಮಾಡ್ಯಾರ.